ಹಾಗೆ ಒಂದು ವೀಡಿಯೋ ಇಂಪೋರ್ಟ್ ಆಗಲ್ಲ ನೋಡಿ ಫ್ರೆಂಡ್ಸ್ ಈಗ ಈ ವಿಡಿಯೋ ಇಂಪೋರ್ಟ್ ಇದೇ ಈ ಪ್ರಾಬ್ಲಮ್ ಇದೆ ನೋಡಿ ಈಗ ಬರುತ್ತೆ ಈ ರೀತಿ ಬಂದು ಈ ರೀತಿ ಬಂದಾಗ ಗ್ರೂಪ್ಗೆ ನನಗೆ ಗ್ರೂಪ್ ನಲ್ಲಿ ಎಲ್ಲ ಅಪ್ಡೇಟ್ ಕೊಟ್ಟಿದ್ದೀನಿ ಇಲ್ಲಿ ನೋಡಿ ಫ್ರೆಂಡ್ಸ್ ಇದೇ ತರ ಎಲ್ಲ ವೀಡಿಯನ್ನು ಇಂಪೋರ್ಟ್ ಮಾಡಿಕೊಳ್ಳಿ ಫ್ರೆಂಡ್ಸ್ ಯಾವುದಾದ್ರೂ ವೀಡಿಯೋ ಎಡಿಟ್ ಮಾಡೋಕೆ ಬೇಕಾದ್ರೆ ಇಂಪೋರ್ಟ್ ಮಾಡಿಕೊಂಡು ಎಡಿಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ವಾಟ್ಸಪ್ ನಲ್ಲಿ ಇಂಪೋರ್ಟ್ ಮಾಡಿಕೊಳ್ಳಿ ಒಂದೊಂದು ವೀಡಿಯೋ ಬರುತ್ತೆ ಒಂದೊಂದು ವೀಡಿಯೋ ಬರೋದಿಲ್ಲ ಬರಲಿ ವೀಡಿಯೋನ ಈ ತರ ಇಂಪೋರ್ಟ್ ಮಾಡಿಕೊಂಡು ಎಡಿಟ್ ಮಾಡಿಕೊಳ್ಳಿ ಫ್ರೆಂಡ್ಸ್